ಈ ದೇವರ ಜಾತ್ರೆ ವರ್ಷಕ್ಕೊಮ್ಮೆ ನಡೆಯುತ್ತದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಬರುವ ಭಕ್ತ ಸಾಗರ ನೋಡಿದರೆ ತಿಂಗಳಿಗೊಮ್ಮೆ ಜಾತ್ರೆ ನಡೆಯುತ್ತದೆ ಅಂತ ಅನಿಸುತ್ತದೆ. ನಮಸ್ಕಾರ, ನಾನ್ ನಿಮ್ಮ ಆಕಾಶ. ಮಾರ್ನಿಂಗ್ ಎದ್ದು ಇವತ್ತೊಂದು ಹೊಸ ಸ್ಕ್ರಿಪ್ಟ್ ಬರ್ದೀನಿ, ಅದೇ ಯಾವ್ದಂತ ಹೇಳ್ತೀನಿ, ಸ್ವಲ್ಪ ವೇಟ್ ಮಾಡ್ರಿ. ಕೇವಲ ವಿಜಯಪುರದಿಂದ ಹತ್ತು ಕಿಲೋಮೀಟರ್ದಲ್ಲಿರುವಂತ Arakeri ಅಮೋಘ ಸಿದ್ಧನ ದರ್ಶನಕ್ಕೆ ಹೋಗ್ಲಕತ್ತೀನಿ. ನನ್ನ ಜೊತೆ ನೀವು ಜಾಯ್ನ್ ಆಗ್ರಿ. ಅಮೋಘ ಸಿದ್ಧ ಅಂದ ಕೂಡಲೇ ನಮಗೆಲ್ಲರಿಗೂ ನೆನಪಾಗೋದೇ Arakeri. ನೀವೇನಾದರೂ Arakeri ಅಮೋಘ ಸಿದ್ಧನ ದರ್ಶನ ಪಡ್ಕೋಬೇಕಂತ ಮಾಡಿರಂದ್ರ ನಿಮ್ಮ ಊರಿನಿಂದ ಯಾವ ಒಂದು ವಾಹನ ಅನುಕೂಲ ಆಗುತ್ತೋ ಆ ವಾಹನದ ಮೂಲಕ ನೀವು ಬಂದು ವಿಜಯಪುರದ ಬಸ್ ಸ್ಟ್ಯಾಂಡ್ ಆಗ್ಲಿ ವಿಜಯಪುರದ ರೈಲ್ವೆ ಸ್ಟೇಷನ್ಗೆ ಬಂದು ತಲುಪಬೇಕು. ಬಸ್ ಸ್ಟ್ಯಾಂಡ್ ಮತ್ತ ರೈಲ್ವೆ ಸ್ಟೇಷನ್ ಇಂದ ನೀವು ಡೈರೆಕ್ಟ್ ಬಸ್ಸಿನ ಮುಖಾಂತರ ಆಗ್ಲಿ, ಆಟೋ ಮುಖಾಂತರ ಆಗ್ಲಿ, ಓನ್ ವೆಹಿಕಲ್ ಮುಖಾಂತರ ನೀವು ವಾಟರ್ ಟ್ಯಾಂಕ್ ಬರಬೇಕು. ಅಲ್ಲಿಂದ ಪಾಟೀಲ್ ಪ್ಲಾನೆಟ್, ಬಂಜಾರ ಕ್ರಾಸ್, ಅಲ್ಲಿಂದ ಸೊಲಾಪುರ್ ಬೈಪಾಸ್ ಇಂದ ನೀವು ಡೈರೆಕ್ಟ್ ಭೂತ್ನಾಳ್ ಕೆರೆಗೆ ಬರಬೇಕು. ಸ್ನೇಹಿತರೆ, ನಿಮ್ಮ ಹತ್ರ ಏನಾದ್ರೂ ಟೈಮ್ ಇತ್ತು ಅಂತಂದ್ರ ನೀವು ಈ ಒಂದು ಭೂತ್ನಾಳ್ ಪಾರ್ಕ್ ನೋಡ್ಕೊಂಡ್ ಹೋಗ್ರಿ. ಎಲ್ಲಾ ಪಾರ್ಕ್ ಗಳಿಗಿಂತಲೂ ನಮ್ಮ ವಿಜಯಪುರದಲ್ಲಿ ಬಹಳ ಪ್ರಸಿದ್ಧವಾಗಿರುವ ಪಾರ್ಕ್ ಇದು.
ಈ ಪಾರ್ಕ್ ಬಗ್ಗೆ ಮತ್ತೊಂದು ದಿನ ವಿಡಿಯೋ ಮಾಡ್ತೀನಿ, ಬರ್ರಿ ಈಗ ಹೋಗಮ್ರಿ.
ನಾನು ಹಾಗೆ ಈ ಪಾರ್ಕ್ ದಾಟಿ ಮುಂದೆ ಬಂದ ಬಳಿಕ ನನಗೆ ಗಂಟೆ ಆಂಜನೇಯನ ದೇವಸ್ಥಾನ ಕಾಣಿಸಿತು. ನೋಡೋಕೆ ತುಂಬಾ ಸುಂದರವಾಗಿ ಅದ್ಭುತವಾಗಿ ಕಟ್ಟಡವನ್ನು ಕಟ್ಟಿದ್ದಾರ ಮತ್ತ ತುಂಬಾ ಪೀಸ್ಫುಲ್ ಆಗಿರುವಂತ ಸ್ಥಳ ನೋಡ್ರಿ ಇದು.
ನಾನು ಹೋಗಿ ಆಂಜನೇಯನ ದರ್ಶನ ಪಡ್ಕೊಂಡ್ ಬಂದ. ನೀವು ಯಾರಾದ್ರೂ ಈ ಕಡೆ ಹೋಲಗತ್ತೀರಿ ಅಂದ್ರೆ ಆಂಜನೇಯನ ದರ್ಶನ ಪಡ್ಕೊಂಡ್ ಹೋಗ್ರಿ. ಸಣ್ಣ ಮಳಿ ಬರ್ಲಿಕ್ಕೆ ಚಾಲು ಆಗ್ಯದ. ನಾ ಬರೋ ಟೈಮಿಗೆ ಮಳಿ ಬರ್ಲಿಕತ್ತಿದಿಲ್ಲ, ಈಗ ಮತ್ತೆ ಹಂಗೆ ಸಣ್ಣ ಮಳಿ ಚಾಲು ಆಗ್ಯದ. ಮಳೆಗಾಲ ಅಂದ್ ಬಳಕ ಮಳಿ ಬರ್ಲಿಕತ್ತಿರ್ತದ. ನಾ ಮಳಿ ಬರ್ಲತ್ ಅನ್ಕೊಂಡ್ ಬಂದ, ಆದ್ರ ಮಳಿ ಬರ್ಲಿಕತ್ತದ. ನೋಡಮ್ ಎಲ್ಲಿ ತಕ ಆತ ಅಲ್ಲಿ ತಕ ವಿಡಿಯೋ ಮಾಡ್ತೀನಿ.
ತಂಪಾದ ವಾತಾವರಣ, ಜುಮ್ ಜುಮ್ ಮಳೆಯಲ್ಲಿ ನಾ ಬಂದಿದೆ ನನಗೆ ಗೊತ್ತಾಗ್ಲಿಲ್ಲ. ಅಂದ್ರ ನಾ Arakeri ಊರಿಗೆ ಬಂದೇ ಬಿಟ್ಟ. ಇದೇ ನೋಡ್ರಿ ನಮ್ಮ ವಿಜಯಪುರದಲ್ಲಿ ಬಹಳ ಪ್ರಸಿದ್ಧವಾಗಿರುವಂತ ಊರು. ಮುಂಚೆ ಎಲ್ಲ ಈ ರೀತಿ ಇದ್ದಿದ್ದಿಲ್ಲ, ಇವಾಗೆಲ್ಲ ರೋಡ್ ಮಾಡಿ ಬಹಳ ಸುಂದರವಾಗಿ ಮಾಡಿದ್ದಾರ. ಈ ಊರಿನ ಬಗ್ಗೆ ಹೇಳ್ಬೇಕಂತಂದ್ರ ಇಲ್ಲಿಯ ಜನರು ಬಹಳ ಒಳ್ಳೆಯವರು. ದೇವರ ದರ್ಶನಕ್ಕಾಗಿ ಸಾವಿರಾರು ಭಕ್ತರು ಡೈಲಿ ಬಂದಾಗ ಅವ್ರಿಗೆ ಒಳ್ಳೆ ರೀತಿಯ ಟ್ರೀಟ್ ಮಾಡ್ತಾರ.
ಈ ಊರ್ನು ಬಾ ದೊಡ್ಡದ, Arakeri ಅನ್ನೋದ್ನು ಬಾ ದೊಡ್ಡದ ಊರ. ನೀವು ಇಲ್ಲಿ ಊರ್ ನೋಡಕತ್ತೀರಿ, ಮತ್ತ ಅಲ್ಲಿ ಯಾರ ತಾಂಡ ಹತ್ತವಲ್ಲ ನಮಗ. ಇಲ್ಲಿ Arakeri ಅಮೋಘ ಸಿದ್ಧನ ವಿಡಿಯೋ ಮಾಡ್ಬೇಕಂತ ಬಂದಿದ. ಇಲ್ಲಿ ಏನೋ ಫಂಕ್ಷನ್ ಅದ, ಬರ್ರಿ ನೋಡ್ಕೊಂಬರಮು.
ನನಗ ಈ ದೇವರ ಬಗ್ಗೆ ಗೊತ್ತಿಲ್ಲ, ಆದ್ರ ಲಂಬಾಣಿ ಸಮಾಜದವರು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ರು.
ನಾನು ಸ್ವಲ್ಪ ಟೈಮ್ ನಿಂತ್ಕೊಂಡು ನೋಡ್ದ ಮೆರವಣಿಗೆ ಯಾವ ರೀತಿ ಮಾಡ್ತಾರ ತಂದು. ಮತ್ತೆ ನಾನು ಅಲ್ಲಿಂದ ಡೈರೆಕ್ಟ್ ಆಗಿ ದ್ವಾರ ಬಾಗಿಲದ ಮುಖಾಂತರ ಅರಕೇರಿ ಅಮೋಘ ಸಿದ್ಧನ ದರ್ಶನ ಪಡೆಯಕಂತ ಹೋಗ್ತಾ ಇದ್ದೀನಿ. ನಾ ಅರಕೇರಿ ಅಮೋಘ ಸಿದ್ಧನ ದರ್ಶನ ಪಡ್ಕೋಬೇಕಂತಂದ್ರ ಎರಡು ತಾಂಡ ದಾಟಿ ಹೋಗ್ಬೇಕು. ಅವು ತಾಂಡ ಬೇರೆ ಯಾವುದೂ ಅಲ್ಲ, Arakeri L T one, Arakeri L T two. ನಿಜ ಹೇಳ್ತೀನಿ ಸ್ನೇಹಿತರೆ, ಬಹಳಷ್ಟು ಜನ ಹೇಳ್ತಾರ ತಾಂಡದವರು ಸರಿ ಇರಲ್ಲ ಅಂತ. ಆದ್ರ ನಾನ್ ಹೇಳ್ತಾ ಇದ್ದೀನಿ, ನಾನು ಅದು ಎಷ್ಟೋ ವರ್ಷಗಳಿಂದ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಅದೆಷ್ಟೋ ಸಾವಿರಾರು ಭಕ್ತಾದಿಗಳು ದರ್ಶನಕ್ಕಾಗಿ ಬರ್ತಿರ್ತಾರ, ಅವ್ರಿಗೆ ಒಂದು ತೊಂದ್ರೆ ಮಾಡಿಲ್ಲ. ಅವ್ರ ಪಾಡಿಗೆ ಅವ್ರು ಇರ್ತಾರ, ಇವ್ರ ಪಾಡಿಗೆ ಇವ್ರು ಇರ್ತಾರ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡ್ರಿ. ಎಲ್ಲ ಭಕ್ತಾದಿಗಳ ಪರವಾಗಿ ನಾನ್ ಕೇಳ್ತಾ ಇದ್ದೀನಿ, ಆದಷ್ಟು ಬೇಗನೆ ರೋಡ್ ಮಾಡ್ರಿ ದ್ವಾರ ಬಾಗಿಲಿನಿಂದ ದೇವಸ್ಥಾನದವರೆಗೂ.
ನಾನು ಜಸ್ಟ್ ಈಗ ಗುಡಿ ಒಳಗೆ ಎಂಟ್ರಿ ಆಗೀನಿ.
ದೇವಸ್ಥಾನದ ಮೆಟ್ಟಿಲೇರಿ ಒಳಗಡೆ ಹೋದಾಗ ಒಂದು ಸುಂದರವಾದ ಆವರಣವನ್ನು ನೋಡಬಹುದು. ಬಹಳಷ್ಟು ಜನ ಇಲ್ಲಿಗೆ ನೆಮ್ಮದಿಯನ್ನು ಹುಡುಕುತ್ತಾ ಬರ್ತಾರ. ಆವರಣದ ಒಳಗಡೆ ಎಂಟ್ರಿ ಆದ ಬಳಿಕ ನಾವು ಮೊಟ್ಟ ಮೊದಲಿಗೆ ಮಾಲಗಂಬವನ್ನು ನೋಡಬಹುದು. ನನಗಂತೂ ಬಹಳ ಅಂದ್ರ ಬಹಳ ಖುಷಿಯಾಯಿತು ದೇವರ ದರ್ಶನವನ್ನು ಪಡೆದುಕೊಂಡ ಬಳಿಕ. ಅಮೋಘ ಸಿದ್ಧನಿಗೆ ಕೈ ಮುಗಿದು ನಾವು ಏನಾದ್ರೂ ವರ ಕೇಳಿದರೆ ಖಂಡಿತವಾಗಿಯೂ ನೆರವೇರಿಸುತ್ತಾನೆ. ಅಮೋಘ ಎಂದ ಕೂಡಲೇ ನೆನಪಾಗೋದೇ ಫಲ ನೀಡುವುದು.
ಮುಂಚೆ ಇದೆ ಎರಡು ಮೂರು ವರ್ಷ ಹಿಂದ್ಗಡೆನೆ ಈ ರೀತಿ ಇದ್ದಿದ್ದಿಲ್ಲ, ಈಗೀಗ ಮಾಡಿದಾರ. ಮಾಡಿದ್ ಭಾಳ ಒಳ್ಳೇದಾಗ್ಯದ. ಯಾಕಂತಂದ್ರೆ ನೋಡ್ರಿ, ಮ್ಯಾಗ ಮಳಿ ಬರ್ಲಿಕತ್ತದ ಅಂದ್ರೂ ಎಷ್ಟೊಂದು ಭಕ್ತಾದಿಗಳು ಬಂದು ಆಶ್ರಯ ತಗೊಂಡು ಇದ್ದಾರ ತನ್ಕರೆ. ಯಾಕಂತಂದ್ರ ಭಾಳ ಬೆನಿಫಿಟ್ ಆಗ್ತಿರ್ತದ. ಈ ಒಂದು ಗುಡ್ಡ ಭಾಳ ಪ್ರಸಿದ್ಧ ಐತಿ ಎಲ್ಲ ಕಡೆಗೆ. ಈ ರೀತಿ ಇನ್ನ ಡೆವಲಪ್ಮೆಂಟ್ ಮಾಡ್ಬೇಕು. ಇನ್ನೂ ಒಂದು ಏನಪ್ಪಾ ಅಂತಂದ್ರ ಈ ಈ ಸೈಡ್ ಸಂಬಂಧಪಟ್ಟ ಅಧಿಕಾರಿಗಳನ್ನ ಏನು ಕೇಳ್ಕೋದತ್ತಂದ್ರ, ಈ ಕಡೆ ಸ್ವಲ್ಪ ರೋಡ್ ಒಂದು ಮಾಡ್ಕೊಂಡ್ರಿ ಅಂದ್ರೆ ಭಾಳ ಭಾಳ ಎರಡರಿಂದ ಮೂರು ಕಿಲೋಮೀಟರ್ ಅಷ್ಟೇ ಅದ. ರೋಡ್ ಒಂದು ಸರಿಯಾಗಿ ಮಾಡಿದ್ರಿ ಅಂದ್ರೆ ಎಲ್ಲ ಭಕ್ತಾದಿಗಳಿಗೆ ಭಾಳ ಅನುಕೂಲ ಆಗ್ತದೆ ಅನ್ಕೋತೀನಿ.
ನಾ ನೋಡ್ರಿ ಅಮೋಘ ಸಿದ್ಧಗ ತಿಂಗಳದಾಗ ಒಂದ್ ಸರ್ತಿ ಆದ್ರೂ ಬಂದ್ ಹೋಗ್ತೀನಿ. ನನಗ ಎಷ್ಟು ಗೊತ್ತೈತಲ್ಲ ಅಷ್ಟ್ ಹೇಳ್ತೀನಿ. ಭೂ ಕೈಲಾಸದಿಂದ ಪರಮಾತ್ಮನಿಂದ ಆಶೀರ್ವಾದ ಪಡೆದು ಮಕ್ಕಳಿಲ್ಲದವರಿಗೆ ಮಕ್ಕಳನ್ನು ಕೊಡುವಂತ ಒಂದು ವರವನ್ನು ಪಡ್ಕೊಂಡು ಬರ್ತಾನ. ಅದಕ್ಕಾಗಿ ಅದು ಎಷ್ಟೋ ಜನರು ಬಂದು ಇಲ್ಲಿ ವರವನ್ನು ಪಡ್ಕೊಂಡು ಹೋಗ್ತಾರ. ಮತ್ತೆ ಈ ದೇವರಿಗೆ ಯಾವುದೇ ರೀತಿಯಿಂದ ಅಹಿಂಸೆಯನ್ನು ನಡೆಯೋದಿಲ್ಲ. ಶ್ರೀ ಅಮೋಘ ಸಿದ್ದೇಶ್ವರನ ಪ್ರಸಾದ ಆಗಲಿ ನೈವೇದ್ಯ ಆಗಲಿ ಹೋಳಿಗೆ ತುಪ್ಪ ನೋಡ್ರಿ. ಅಪ್ಪ ತಂದೆ ಜಗದೊಡೆಯ, ಎಲ್ಲರಿಗೂ ಒಳ್ಳೇದನ್ನು ಮಾಡು.
ಗಾಡಿ ಮ್ಯಾಗ ಬರೋ ಟೈಮ್ ಪೂರ್ತಿ ಅಂದ್ರೆ ಪೂರ್ತಿ ಮೈ ತೊಯ್ದೇ ಬಿಟ್ಟದ.
ಇವಾಗ ನೀವು ನೋಡ್ತಾ ಇರೋ ಈ ಆವರಣ ಜಾತ್ರೆ ಸಮಯದಲ್ಲಿ ಒಂದು ಸ್ವಲ್ಪ ನಡೆದಾಡಲು ಜಾಗ ಇರಲ್ಲ. ನೀವು ಅಪ್ಪಾಜಿಯ ದರ್ಶನಕ್ಕೆ ಬಂದ ಬಳಿಕ ನೀವು ಉಪವಾಸ ಹೋಗಕ್ಕೆ ಆಗಲ್ಲ. ಯಾಕಂತಂದ್ರ ದಿನವಿಡೀ ಇಲ್ಲಿ ಅನ್ನ ಪ್ರಸಾದ ಇರ್ತದ.
ನಾನು ಇಲ್ಲಿ ಬಂದು ದರ್ಶನ ಪಡ್ಕೊಂಡು ನಾನು ಪ್ರಸಾದ ತಗೊಂಡ. ಪ್ರಸಾದ ಅಂತೂ ವರ್ಷವಿಡೀ ಇರ್ತದ, ಅಂದ್ರೆ ಮುನ್ನೂರ ಅರವತ್ತೈದು ದಿನ ಕಂಟಿನ್ಯೂ ಪ್ರಸಾದ ಇರ್ತದೆ. ನೀವು ಯಾವಾಗ್ಲೂ ಬರೀ ಇಲ್ಲಿ ಕಂಟಿನ್ಯೂ ಪ್ರಸಾದ ಇರ್ತದ. ಈ ಶ್ರಾವಣದ ತನಕ ಅಷ್ಟೇ ಇರಲ್ಲ. ಅಲ್ಲಿ ಕೆಳಗಡೆ ಏನು ಮಾಡ್ತಿರ್ತಾರಂದ್ರೆ ಯಾರು ಬೇಡ್ಕೊಂಡಿರ್ತಾರ ಅವ್ರು ಅಷ್ಟು ಹೋಳ್ಗೆ ಇಷ್ಟು ಊಟ ಊಟ ಮಾಡಿಸ್ತೀನಿ, ಇಷ್ಟು ತೊಲಿಗೆ ಅಷ್ಟು ತೊಲಿಗೆ ಏನೇನೋ ಇರ್ತಾವೆ ಗುಂಜವು. ಒಟ್ಟು ಅಲ್ಲಿ ಕೆಳಗೆ ಹರಕೆ ಹೊತ್ಕೊಂಡಿರ್ತಾರಲ್ಲ ಅವರಲ್ಲಿ ಕೆಳಗಡೆ ಅಡುಗೆ ಮಾಡಿ ಅವ್ರು ಪ್ರಸಾದ ನೀಡ್ತಾರೆ. ಇಲ್ಲಂತೂ ಕಂಟಿನ್ಯೂ ಇರ್ತದೆ. ಇಲ್ಲಿ ಕಂಟಿನ್ಯೂ ಯಾರು ಬರ್ತಿರಲ್ಲ ಬರ್ಬೋದು. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿತ್ತಂದ್ರೆ ನನ್ನ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಿರ್ತಾವ, ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ಅನ್ಕೋತೀನಿ. ನೀವು ಏನು ಮಾಡ್ಕೋಬೇಡ್ರಿ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಡೆಫಿನೆಟ್ಲಿ ಇದಕ್ಕಿಂತ ಬೆಸ್ಟ್ ಆಗಿರುವಂಥ ವಿಡಿಯೋ ತೊಗೊಂಡು ಬರ್ತೀನಿ. ಇಷ್ಟು ದಿನ ಒಟ್ಟೆ ವಿಡಿಯೋ ಹಾಕಿದ್ದಿಲ್ಲ, ಇನ್ನು ಮುಂದೆ ವಿಡಿಯೋ ಹಾಕ್ತೀನಿ ಸ್ನೇಹಿತರೆ. ಈಗ ದ್ವಾರ ಬಾಗಿಲಾಗ್ಯದ, ಅದಕ್ಕಿಂತ ಮುಂಚೆ ಇದು ಇತ್ತು. ಬರ್ರಿ, ನಾನು ನಿಮ್ಗೆ ಇಲ್ಲಿಂದ ಕರ್ಕೊಂಡು ಹೋಗ್ತೀನಿ. ನನಗೆ ನೆನಪದ, ನಾನು ಸಣ್ಣವಿದ್ದಾಗ ನಾನು ಬಂದಿದ್ದು ಈ ಒಂದು Arakeri ಅಮೋಘಸಿದ್ದಾಗ ಇದೇ ಒಂದು ಮಾರ್ಗದಿಂದ ಹೋಗ್ತಿದ್ವಿ ಅವಾಗ. ಅವಾಗ ಏನಂತಂದ್ರೆ ಇಷ್ಟು ಅಗಲ್ನು ಇದ್ದಿದ್ದಿಲ್ಲ, ಅಷ್ಟು ಸ್ಪೇಸ್ನು ಇದ್ದಿಲ್ಲ ಜಾಗ, ಭಾಳ ಸಣ್ಣದ ಸಣ್ಣ ಜಾಗ ಇರ್ತಿತ್ತು. ಅಷ್ಟರೊಳಗೆ ಎಷ್ಟೊಂದು ಭಕ್ತಾದಿಗಳು ಹೋಗ್ತಿರಪ್ಪ ಅಂತಂದ್ರೆ ಪಾಲ್ಕಿನೂ ಅದರಂದೆ ಒಯ್ತಿರಿ, ಎಲ್ಲನೂ ಅದರಂದೆ ಒಯ್ತಿರು. ಬಟ್ ಈಗ ಸ್ವಲ್ಪ ಇಟ್ಟೊಂದು ದೊಡ್ಡ ಜಾಗ ಮಾಡಿ ಭಾರಿ ಚಲೋ ಆಗೈತಿ ಇದು. ಭಾರಿ ಕಟ್ಟಡ ಕಟ್ಟಿದ್ದು ಭಾಳ ಬೆನಿಫಿಟ್ ಆಗೈತಿ ಎಲ್ಲರಿಗೆ.